ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಮನೆಯಲ್ಲಿ ಗೃಹಿಣಿಯ ಪಾತ್ರ ಬಹಳ ಮುಖ್ಯ. ಪ್ರತಿಯೊಬ್ಬ ಗೃಹಿಣಿಯರು ಇಲ್ಲಿ ಹೇಳುವ ವಿಷಯವನ್ನ ಶ್ರದ್ಧೆಯಿಂದ ಕೇಳಿ ಸಂತೋಷವನ್ನು ನೀವು ಪಡಬೇಕು. ಪಾರ್ವತಿ ಪರಮೇಶ್ವರರ ಒಂದು ಕಥೆ ಇದು. ಯಾವಾಗಲೂ ಪಾರ್ವತಿ ದೇವಿಗೆ ರುದ್ರದೇವರು ಉಪದೇಶವನ್ನು ಮಾಡ್ತಲೇ ಇರ್ತಾರೆ. ಈ ವಿಷಯ ನಿಮಗೆ ಗೊತ್ತಿದೆ. ಉಮಾಮಹೇಶ್ವರ ಸಂವಾದ ಅಂತ ಎಲ್ಲ ಪುರಾಣಗಳಲ್ಲೂ ಬರುತ್ತೆ. ತನ್ಮೂಲಕ ಅವರು ಜಗತ್ತಿಗೆ ತುಂಬಾ ಜ್ಞಾನವನ್ನು ಕೊಟ್ಟಿದ್ದಾರೆ. ಅವತ್ತೊಂದು ದಿನ ವಿಪರೀತ ಆಯ್ತು. ರುದ್ರದೇವರು ಹೇಳಿದ್ರು, ಇಷ್ಟು ದಿವಸ ನಾನು ಉಪದೇಶ ಮಾಡ್ತಿದ್ದೆ, ಇವತ್ತು ನೀನೇ ಹೇಳು ಅಂತ ಪಾರ್ವತಿ ದೇವಿಗೆ ಹೇಳ್ತಾರೆ. ನೀನಿವತ್ತು ಉಪದೇಶ ಮಾಡು, ಜಗತ್ತಿಗೆ ಏನು ಹೇಳ್ತಿ ಹೇಳು. ಆಗ ಪಾರ್ವತಿ ದೇವಿಯರು ಹೇಳ್ತಾರೆ, ನಾನು ಎಲ್ಲ ಗೃಹಿಣಿಯರನ್ನ ಕುರಿತು ನಾನೊಂದು ಮುಖ್ಯ ಧರ್ಮವನ್ನು ನಾನು ಉಪದೇಶ ಮಾಡಬೇಕಾಗಿದೆ, ಅದನ್ನ ತಮ್ಮ ಮುಂದೆ ಒಪ್ಪಿಸ್ತೀನಿ ಅಂತ ರುದ್ರದೇವರ ಬಳಿ ಪಾರ್ವತೀದೇವಿ ಎಲ್ಲ ಗೃಹಿಣಿಯರ ಮುಖ್ಯ ಧರ್ಮ ಯಾವುದೋ, ಯಾವುದು ಒಂದನ್ನ ಮಾಡಿದ್ರೆ ಎಲ್ಲವನ್ನೂ ಮಾಡಿದಂತೆ ಆಗುತ್ತೋ, ಯಾವುದು ಒಂದನ್ನ ಮಾಡದೇ ಇದ್ರೆ ಯಾವುದನ್ನೂ ಮಾಡಿದಂತೆ ಆಗೋದಿಲ್ವೋ, ಅಂತಹ ಪರಮಶ್ರೇಷ್ಠವೂ ಪ್ರತಿಯೊಬ್ಬ ಗೃಹಿಣಿಯರು ಅನುಷ್ಠಾನಕ್ಕೆ ತರಬೇಕಾದ ಒಂದು ಮುಖ್ಯ ಪ್ರಮೇಯವನ್ನ ಪಾರ್ವತೀದೇವಿ ಅವತ್ತಿನ ದಿವಸ ಹೇಳ್ತಾರೆ. ಅವರು ಒಂದು ಎರಡು ದೃಷ್ಟಾಂತವನ್ನ ಕೊಟ್ಟು ಸ್ತ್ರೀ ಧರ್ಮವನ್ನ ವಿಸ್ತಾರ ಮಾಡ್ತಾರೆ. ಎರಡು ಮನೆಗಳಿದೆ. ಒಂದೊಂದು ಮನೆಯಲ್ಲಿ ಒಂದೊಂದು ಬಗೆಯ ಗೃಹಿಣಿ ಇದ್ದಾಳೆ. ಒಂದು ಮನೆಯಲ್ಲಿರುವ ಗೃಹಿಣಿಯ ಕೆಲಸ ಏನು ಅಂದರೆ ಬಹಳ ಧರ್ಮಶ್ರದ್ಧೆ. ಅವಳು ಎಲ್ಲೂ ಹೋದರೂ ಧರ್ಮ ಕೆಲಸವನ್ನೇ ಮಾಡ್ತಾಳೆ. ಭಜನಾ ಮಂಡಳಿಗಳಿಗೆ ಹೋಗಿ ಸೇರ್ತಾಳೆ, ಅಲ್ಲೇ ಮುಂದಾಳತ್ವವನ್ನು ವಹಿಸ್ತಾಳೆ. ಮನೆಯಲ್ಲಿ ಬೇಕಾದಷ್ಟು ಮಕ್ಕಳುಗಳನ್ನು ಕರೆಸಿ, ಬೇರೆ ಬೇರೆ ಮಕ್ಕಳನ್ನೆಲ್ಲ ಕಳಿಸಿ ಅವ್ರಿಗೆಲ್ಲ ಧರ್ಮೋಪದೇಶವನ್ನು ಮಾಡ್ತಾಳೆ ಹಾಗೂ ಪ್ರವಚನವನ್ನು ಮಾಡ್ತಾಳೆ. ಆಮೇಲೆ ಬೇಕಾದಷ್ಟು ಕಮಿಟಿಗಳನ್ನು ಕಟ್ಟಿ ಜಗತ್ತಿಗೆ ಏನು ಒಳ್ಳೆಯದನ್ನು ಮಾಡಬೇಕು ಎಲ್ಲವನ್ನೂ ಮಾಡ್ತಾಳೆ ಹಾಗೂ ದಾನ ಧರ್ಮಗಳನ್ನು ಮಾಡ್ತಾಳೆ, ಅತಿಥಿ ಅಭ್ಯಾಗತರ ಸೇವೆಯನ್ನು ಮಾಡ್ತಾಳೆ. ಹೀಗೆ ಧರ್ಮನಿಷ್ಠಳಾಗಿರ್ತಾಳೆ, ಎಲ್ಲ ಕೆಲಸವನ್ನು ಕೂಡ ಮಾಡ್ತಾ ಇರ್ತಾಳೆ. ಆದರೆ ಗಂಡನ ಬಗ್ಗೆ ಎಚ್ಚರ ಇರೋದಿಲ್ಲ. ಮನೆಯಲ್ಲಿ ತನ್ನ ಗಂಡ, ಮಕ್ಕಳು ಅವ್ರ ಪಾಡಿಗೆ ಅವ್ರು ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ ಅಂತ ತಾತ್ಸಾರ ಭಾವವನ್ನು ಹೊಂದಿರ್ತಾಳೆ. ಉಳಿದೆಲ್ಲ ಧರ್ಮಗಳನ್ನು ಮಾಡ್ತಾಳೆ. 50ಕ್ಕೂ ಹೆಚ್ಚು ಮನೆಯ ಕೆಲಸವನ್ನು ಮಾಡೋದು ಗಂಡನೇ ಆಗಿರ್ತಾನೆ. ಜೊತೆಯಲ್ಲಿ ಇರುವ ಗಂಡನ ಬಗ್ಗೆ ಇವಳಿಗೆ ಅಷ್ಟಕ್ಕಷ್ಟೆ. ಮತ್ತೊಬ್ಬ ಗೃಹಿಣಿ ಇದ್ದಾಳೆ. ಅವಳು ಯಾವ ಬೇರೆ ಧರ್ಮ ಕೆಲಸವನ್ನು ಮಾಡೋಲ್ಲ, ಯಾವ ಭಜನಾ ಮಂಡಳಿಗಳು ಸೇರಿಲ್ಲ, ಬೇರೆ ಯಾವ ಆಕ್ಟಿವಿಟಿಗಳೂ ಇಲ್ಲ. ಅವಳ ಕೆಲಸ ಏನು ಅಂದರೆ ಮಕ್ಕಳನ್ನ ಚೆನ್ನಾಗಿ ಬೆಳೆಸೋದು, ಗಂಡನಿಗೆ ಯಾವುದು ಹಿತವೋ ಅದನ್ನ ಮಾಡೋದು, ಮನೆಯನ್ನ ಶುದ್ಧವಾಗಿ ಇಟ್ಕೊಳ್ಳೋದು, ಗಂಡನಿಗೆ ಮಕ್ಕಳಿಗೆ ಏನೇನು ಬೇಕೋ ಎಲ್ಲ ವಿಧವಾದ ಸೌಕರ್ಯಗಳನ್ನು ಮಾಡಿಕೊಟ್ಟು ಮನೆಯನ್ನ ಸ್ವಚ್ಛವಾಗಿ ಇಟ್ಟುಕೊಂಡು ತನ್ನಷ್ಟಕ್ಕೆ ತಾನು ಜೀವನವನ್ನ ಕಳೀತಾ ಇರ್ತಾಳೆ. ಇವಳು ಯಾರಿಗೂ ದಾನ ಮಾಡಿಲ್ಲ, ತೀರ್ಥಯಾತ್ರೆಯನ್ನು ಮಾಡೋಲ್ಲ, ಬೇರೆ ಯಾವ ಸಾಮಾಜಿಕ ಆಕ್ಟಿವಿಟಿನೂ ಇಲ್ಲ. ಇವರಿಬ್ಬರಲ್ಲಿ ಯಾರು ಶ್ರೇಷ್ಠರು ಅಂತ ಪ್ರಶ್ನೆ ಮಾಡಿಕೊಳ್ತಾರೆ ಪಾರ್ವತೀದೇವಿ. ಅವರು ಉತ್ತರವನ್ನ ಹೇಳ್ತಾರೆ, ಇದರಲ್ಲಿ ಎರಡನೆಯ ಬಗೆಯ ಗೃಹಿಣಿ ಇದ್ದಾಳಲ್ಲ, ಅವಳೇ ಶ್ರೇಷ್ಠಳು.
ಗಂಡನನ್ನ ಮಕ್ಕಳನ್ನ ತಾತ್ಸಾರ ಮಾಡಿ ನೀವು ಜಗತ್ತಿನಲ್ಲಿ ಏನೇ ಒಳ್ಳೆಯ ಕೆಲಸವನ್ನು ಮಾಡಿ ಅದರಿಂದ ಯಾವ ಪುಣ್ಯವೂ ಬರಲ್ಲ. ಮನೆಗೆ ಮಾರಿ ಪರರಿಗೆ ಉಪಕಾರಿ ಅಂತ ಗಾದೆಯೂ ಕೂಡ ಬಂದಿದೆ ಇದೇ ಹಿನ್ನೆಲೆಯಲ್ಲಿ. ಮತ್ತೊಬ್ಬ ಗೃಹಿಣಿ ಇದ್ದಾಳಲ್ಲ, ಇವಳು ಬೇರೆ ಯಾವ ಕರ್ಮಗಳನ್ನು ಮಾಡಲ್ಲ, ಬೇಡ, ಮುಖ್ಯವಾದ ಧರ್ಮ. ಅಸ್ವತಂತ್ರರಾಗಿರ್ತಾರೆ ಮಕ್ಕಳು, ಅವರಿಗೆ ಬೇಕಾದ ಸಮಯದಲ್ಲಿ ಏನೇನು ಬೇಕೋ ಅದನ್ನು ಒದಗಿಸಿದ್ರೆ ಅಲ್ಲಿರುವ ಭಗವಂತ ಸಂಪ್ರೀತನಾಗ್ತಾನೆ. ಗಂಡನೂ ಕೂಡ ವಿವಿಧ ಬೇರೆ ಬೇರೆ ವ್ಯವಹಾರಗಳಲ್ಲಿ ತಲ್ಲೀನನಾಗಿ ಮನೆ ಕೆಲಸ ಮಾಡಲಿಕ್ಕೆ ಅಸಮರ್ಥನೂ ಅಸಹಾಯಕನೂ ಆಗಿರ್ತಾನೆ. ಅಂಥ ಪತಿಯ ಶುಶ್ರೂಷೆಯನ್ನು ಮಾಡೋದ್ರಿಂದ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಅವಳ ವ್ಯಕ್ತಿತ್ವ ತುಂಬ ಅಭಿವೃದ್ಧಿ ಆಗುತ್ತೆ. ಅವಳು ಜಗತ್ತನ್ನೇ ಬೆಳಗುತ್ತಾಳೆ. ಅವಳು ತನ್ನಷ್ಟಕ್ಕೆ ತಾನು ಮನೆಯಲ್ಲಿದ್ದರೂ ಸಾಕು, ನಮ್ಮ ದೇಶವನ್ನ ಭದ್ರವನ್ನಾಗಿ ಮಾಡ್ತಾಳೆ ಅವಳು. ಅವಳೇ ನಿಜವಾದ ಗೃಹಿಣಿ. ಇದನ್ನು ಬಿಟ್ಟು ನೀವು ಏನೇ ಸಾಮಾಜಿಕವಾದ ಹೋರಾಟಗಳನ್ನು ಮಾಡಿ ಇದರಿಂದ ಭಗವಂತ ಮೆಚ್ಚಲ್ಲ. ಈ ಒಂದು ಕಥೆಯನ್ನ ಪಾರ್ವತೀದೇವಿ ರುದ್ರದೇವರ ಮುಂದೆ ಒಪ್ಪಿಸ್ತಾಳೆ. ಪ್ರತಿಯೊಬ್ಬ ಸ್ತ್ರೀಯರು ಕೂಡ, ಗೃಹಿಣಿಯರು ಕೂಡ ಇದನ್ನು ಗಮನಿಸಿ ಇದರಂತೆ ಅನುಷ್ಠಾನ ಮಾಡಿ ನಿಮ್ಮ ವ್ಯಕ್ತಿತ್ವವನ್ನು ಅಭಿವೃದ್ಧಿ ಮಾಡಿಕೊಳ್ಬೇಕು ಅಂತ ಈ ಮೂಲಕ ತಿಳಿಸ್ತಾ, ಪ್ರಕೃತ ಇವತ್ತಿನ ದಿವಸ ಒಬ್ಬ ಭಕ್ತರನ್ನ ಇಲ್ಲಿ ನಾನು ಪರಿಚಯ ಮಾಡ್ತಾ ಇದ್ದೇನೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಿಂದ ಶ್ರೀ ನಾರಾಯಣ NR ಇವರ ಪತ್ನಿಯರಾದ ಶ್ರೀಮತಿ ರತ್ನ ಅವರು ಇಲ್ಲಿ ಮಾತನಾಡ್ತಾರೆ. ತುಂಬ ಒಳ್ಳೆಯ ಗೃಹಿಣಿ. ಈಗಾಗಲೇ ಹೇಳಿದಂತೆ ಮನೆಯನ್ನ ತುಂಬ ಚೆನ್ನಾಗಿ ಇಟ್ಕೊಳ್ತಾರೆ, ಮಕ್ಕಳನ್ನ ಚೆನ್ನಾಗಿ ಬೆಳೆಸಿದ್ದಾರೆ, ಗಂಡನನ್ನ ತುಂಬ ಚೆನ್ನಾಗಿ ನೋಡಿಕೊಳ್ತಾರೆ. ಇಷ್ಟೆಲ್ಲ ಕರ್ತವ್ಯಗಳನ್ನು ಮುಗಿಸಿ ಇವರು ಶ್ರೀರಾಘವೇಂದ್ರ ಎಂಬ ನಾಮಲೇಖನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮವನ್ನು ಬರೆದಿದ್ದಾರೆ. ಗಂಡನಲ್ಲಿ, ಮಕ್ಕಳಲ್ಲಿ, ಮನೆಯಲ್ಲಿ ದೇವರನ್ನು ಕಾಣುವ ಇವರು ಶ್ರೀರಾಘವೇಂದ್ರ ಎಂಬ ಮಂತ್ರ ಜಪವನ್ನು ಮಾಡಿ ಅತ್ಯಂತ ಸಂತೋಷವನ್ನು ಹೊಂದಿದ್ದಾರೆ. ಇವರ ಮಾತನ್ನು ಈಗ ಕೇಳೋಣ ಬನ್ನಿ.
ರಾಯರ ನಾಮಲೇಖನ ಬರೆಯೋದು ಅಂದರೆ ಏನೋ ಒಂಥರ ಮನಸ್ಸಲ್ಲಿ ನೆಮ್ಮದಿ ಇರುತ್ತೆ, ಬರಿಬೇಕು ಅನ್ನಿಸ್ತಾ ಇರುತ್ತೆ, ಬರಿಬೇಕು, ನಾನು ಇನ್ನೂ ಬರಿಬೇಕು, ನಾನು ಅಷ್ಟೇ ಇನ್ನೂ ಬರಿತೀನಿ, ನನ್ನ ಕೈಲಿ ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ, ನನ್ನ ಕೈಯಲ್ಲಿ ಶಕ್ತಿ ಇರೋವರೆಗೂ, ನನ್ನ ದೇಹದಲ್ಲಿ ಉಸಿರಿರೋವರೆಗೂ ನಾನು ಬರಿತಾ ಇರ್ತೀನಿ. ನಾನು ರಾಯರನ್ನ ನಂಬಿದ್ದೀನಿ, ರಾಯರ ಆಶೀರ್ವಾದ ಮಾಡೇ ಮಾಡ್ತಾರೆ ಅನ್ನೋದು ನಂಬಿಕೆ ಇದೆ. ರಾಯರ ಭಕ್ತರು ಈ ವಿಡಿಯೋ ನೋಡಿದವರು ಎಲ್ಲರೂ ಕೂಡ ಬರೀರಿ, ಯಾರಿಗೂ ಏನು ತೊಂದರೆ ಆಗಲ್ಲ. ಅಷ್ಟಿಗೆಲ್ಲ ಹಂಗಾಗುತ್ತೆ, ಒಂದೊಂದು ಸಮಸ್ಯೆಗಳು ಬರುತ್ತೆ, ಏನು ಮಾಡೋಕ್ಕಾಗಲ್ಲ, ಅದಕ್ಕೆಲ್ಲ ರಾಯರೇ ಪರಿಹಾರ ಕೊಡ್ತಾರೆ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ರತ್ನನಾರಾಯಣ ಇವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೆದು, ಇನ್ನೂ ನಾನು ಬರೀತೀನಿ, ರಾಯರ ಭಕ್ತಳಾಗಿಯೇ ನಾನು ಕೊನೆಯ ಉಸಿರಿನ ತನಕ ಬದುಕ್ತೀನಿ ಎಂಬುದಾಗಿ ಒಳ್ಳೆಯ ಮಾತನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇವರಿಗೆ ನಮ್ಮ ಸಂಸ್ಥೆಯಿಂದ ಪ್ರಶಸ್ತಿಯನ್ನು ಇವತ್ತಿನ ದಿವಸ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಶ್ರೀ ಗುರುರಾಯರು ಸಕಲ ವಿಧದಲ್ಲಿ ಅನುಗ್ರಹವನ್ನು ಉಂಟು ಮಾಡಲಿ.
ನೀವು ಕೂಡ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ತೊಡಗಿಸಿಕೊಳ್ಳಿ. ನಿರಂತರ ಹರಿನಾಮ ಸ್ಮರಣೆಯಲ್ಲಿ ಆಸಕ್ತರಾಗಿರಿ. ಗುರುರಾಯರ ಅನುಗ್ರಹಕ್ಕೆ ಭಾಜನರಾಗಿರಿ. ಇಂತಹ ನಾಮಲೇಖನ ಯಜ್ಞದಲ್ಲಿ ನೀವು ಕೂಡಲೇ ಪ್ರವೃತ್ತರಾಗುವುದಕ್ಕೋಸ್ಕರ ನಮಗೆ ವಾಟ್ಸ್ಯಾಪ್ ಮಾಡಿ. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.